ಮನೆಯಲ್ಲಿ ಸ್ವಲ್ಪ ಹಳೆಯ ಯೂಸ್ ಮಾಡದ ಪಾತ್ರೆ ಎಲ್ಲ ಇತ್ತು, ಹಾಗೆ ಅದನ್ನು ಕೊಟ್ಟು ಹೊಸ ಪಾತ್ರೆ ತೆಗೆಯುವ ಅಂತ ನಾವಿಲ್ಲಿ ಶಾಪಿಗೆ ಬಂದಿದ್ದೇವೆ. ಮಂಗಳೂರಿನ ಕಂಕನಾಡಿಯಲ್ಲಿ ಉಂಟು ಇದು ಶಾಪ್, ಉದಯ ಕಿಚನ್ ನೆಕ್ಸ್ಟ್ ಅಂತ ಹೇಳಿ. ನಾನು ಯಾವಾಗಲೂ ಇಲ್ಲಿಯೇ ಪಾತ್ರೆ ಎಲ್ಲ ಪರ್ಚೇಸ್ ಮಾಡೋದು, ನೀವು ನೋಡಿದ್ದೀರಾ ಸುಮಾರು ಸತಿ. ನಾನು ಇದು ಕಬ್ಬಿನದ್ದು ಕಾವಲಿ ಆಗಲಿ, ದೋಸೆ ಮಾಡುವ ಕಾವಲಿ ಆಗಲಿ, ಅದೆಲ್ಲನೂ ಇದೇ ಶಾಪಿನಿಂದ ನಾನು ಪರ್ಚೇಸ್ ಮಾಡೋದು ಜಾಸ್ತಿಯಾಗಿ. ಹಾಗೆ ಇದನ್ನು ಕೂಡ ಎಕ್ಸ್ಚೇಂಜ್ ಮಾಡಲಿಕ್ಕೆ ಕೂಡ ಇಲ್ಲೇ ಬಂದಿದ್ದೇನೆ. ಅಂದರೆ ಹಳೆ ಪಾತ್ರೆನ ಕೊಟ್ಟು ನಂತರ ಬೇರೆ ಒಂದು ಪಾತ್ರೆ ತೆಗೆಯುವ ಅಂತ. ಅಂದರೆ ಫಸ್ಟಿಗೆ ಅದು ಎಷ್ಟುಂಟಂತ ತೂಕ ಮಾಡಬೇಕಲ್ಲ, ಮತ್ತು ಅದು ತೂಕ ಮಾಡಿ ಅದರ ಪಾತ್ರೆಯನ್ನು ನೋಡಿ ಮತ್ತೆ ಅವರು ಅದಕ್ಕೊಂದು ರೇಟ್ ಅವರು ಕೊಡ್ತಾರೆ. ಮತ್ತು ನಮಗೆ ಹೊಸ ಪಾತ್ರೆ ಬೇಕಿದ್ದಲ್ಲಿ ನಮಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಎಂತ ಅದರದ್ದು ಮೈನಸ್ ಮಾಡಿ ಅವರು ಕೊಡ್ತಾರೆ. ಹಾಗೆ ಅಂದರೆ ಹಳೆ ಪಾತ್ರೆ ನಂದು ಸುಮಾರಿತ್ತು, ನಾನು ಅಲ್ಯೂಮಿನಿಯಂ ಇದೆಲ್ಲ ನಾನ್ ಸ್ಟಿಕ್ ಇದೆಲ್ಲ ಕೆಲವೊಂದು ಇತ್ತು, ಹಾಗೆ ಅದನ್ನೇ ಕೊಟ್ಟು ಎಕ್ಸ್ಚೇಂಜ್ ಮಾಡುವ ಅಂತ ಇಲ್ಲಿ ಬಂದಿದ್ದೇನೆ. ಈಗ ನೋಡಿ ಅಲ್ಲಿ ತೂಕ ಮಾಡ್ತಾ ಇದ್ದಾರೆ, ಸುಮಾರು ಎಷ್ಟು ಉಂಟು ಅಂತ ನೋಡು. ನನ್ನೊಂದು ತವ ಎಲ್ಲ ಇತ್ತು, ಹಳೆ ಪಾತ್ರೆ ಎಲ್ಲ.
ಹಳೆ ಪಾತ್ರೆಗೆ ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಕೊಡ್ತಾರೆ, ಅಂದರೆ ಮಾರ್ಕೆಟ್ ರೇಟ್ಗಿಂತ ಇಲ್ಲಿ ಸ್ವಲ್ಪ ಜಾಸ್ತಿನೇ ರೇಟ್ ಕೊಡ್ತಾರೆ. ನಾವು ಗುಜಿರಿಗೆ ಸ್ಕ್ರಾಪಿಗೆಲ್ಲ ಕೊಟ್ಟರೆ ಸ್ವಲ್ಪ ಕಡಿಮೆ ರೇಟ್ ಸಿಗ್ತದಲ್ಲ, ಇಲ್ಲಿ ಜಾಸ್ತಿನೇ ಸಿಗ್ತದೆ ರೇಟ್. ಮತ್ತೆ ಈ ಹೋಟೆಲ್ನವರ ಹತ್ರ, ಕೇಟ್ರಿಂಗ್ ಅವರ ಹತ್ರ ಎಲ್ಲ ದೊಡ್ಡ ದೊಡ್ಡ ಪಾತ್ರೆ ಇರ್ತದಲ್ಲ, ಅಂಥವ್ರು ಕೂಡ ತಂದು ಎಕ್ಸ್ಚೇಂಜ್ ಮಾಡ್ಬೋದು, ಒಳ್ಳೆ ಒಂದು ಆಫರ್ ಇದೆ.
ಹಾಗೆ ಅವರು ತೂಕ ಮಾಡಿದ್ದಾರೆ ನೋಡಿ ಎಷ್ಟು ಉಂಟು ಅಂತ ನೋಡಿ, ಎಷ್ಟು ಒಂದು 2 kg ಅಷ್ಟು ಇದೆ. ಸೊ ಅದಕ್ಕೆ ಅವರು ರೇಟ್ ಎಷ್ಟು ಅಂತ ಅವರು ಬರೆದು ಕೊಡ್ತಾರೆ. ಮತ್ತು ನಾವು ನಮಗೆ ಬೇಕಾಗಿರುವಂಥ ಪಾತ್ರೆಯನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಎಲ್ಲ ವೆರೈಟಿಯ ಪಾತ್ರೆ ಉಂಟಾಯ್ತಾ ಈ ಶಾಪಲ್ಲಿ.
ಮತ್ತೆ ಅವರು ಹೇಳ್ತಾ ಇದ್ರು ಆಯ್ತಾ, ಇದೇ ತಿಂಗಳು ಎಂಡಿಗೆ ಅಂದರೆ ಆಗಸ್ಟ್ 30ಕ್ಕೆ ಇವರದೊಂದು ಆಫರ್ ಸ್ಟಾರ್ಟ್ ಆಗ್ತದಂತೆ. ಅಂದರೆ ಸೆಪ್ಟೆಂಬರ್ 8 ತಾರೀಕುವರೆಗೆ ಇದೆ ಇದು ಆಫರ್, 10 ಡೇಸ್ ಇದೆ ಈ ಆಫರ್. ಅದರಲ್ಲಿ ನಿಮ್ಮದು ಹಳೆ ಮಿಕ್ಸಿ, ಗ್ರೈಂಡರ್, ಗ್ಯಾಸ್ ಸ್ಟವ್ ಅಥವಾ ನಾನ್ ಸ್ಟಿಕ್ ಪಾತ್ರೆ, ಯಾವುದೇ ಹಳೆ ಪಾತ್ರೆಯನ್ನು ಇಲ್ಲಿ ಎಕ್ಸ್ಚೇಂಜ್ ಮಾಡ್ಬೋದು. ಅಂದರೆ ಆ 10 ಡೇಸಲ್ಲಿ ಮಾತ್ರ ಅವರು ಆಫರ್ ಇಟ್ಟಿದ್ದಾರೆ ನೋಡಿ. ಆ 10 ಡೇಸಲ್ಲಿ ನೀವು ನಿಮ್ಮ ಹಳೆ ಮಿಕ್ಸಿ, ಸ್ಟವ್ ಎಲ್ಲ ಇದ್ದರೆ ಎಕ್ಸ್ಚೇಂಜ್ ಮಾಡ್ಬೋದು. ಅಂದರೆ ಹಳೆ ಮಿಕ್ಸಿ, ಗ್ರೈಂಡರ್, ಸ್ಟವ್ ಎಲ್ಲ ಕೊಟ್ಟು ಅದರ ಬದಲಿಗೆ ಹೊಸ ಮಿಕ್ಸಿಯನ್ನು ನಾವು ತೆಕ್ಕೊಳ್ಬೋದು. ಅದಕ್ಕೆ ನಮಗೆ ಅಪ್ ಟು 50% ಆಫ್ ಕೊಡ್ತಾರೆ, ಅಂದರೆ ನಾವು ಎಕ್ಸ್ಚೇಂಜ್ ಮಾಡಿದರೆ. ಇದು ಕೇವಲ 10 ದಿನ ಇರುದಂತೆ ಇದು ಆಫರ್. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಈ ಥರ ಹಳೆ ಮಿಕ್ಸಿ, ಸ್ಟವ್, ಗ್ರೈಂಡರ್, ಪಾತ್ರೆ ಎಲ್ಲ ಇದ್ದರೆ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 8ರವರೆಗೆ ಚಾನ್ಸ್ ಇದೆ. ನೀವು ಬಂದು ಇಲ್ಲಿ ವಿಸಿಟ್ ಕೊಟ್ಟು ಹೊಸ ಪಾತ್ರೆ ಅಥವಾ ಹೊಸ ಮಿಕ್ಸಿ, ಸ್ಟವ್, ಗ್ರೈಂಡರನ್ನು ನೀವು ಪರ್ಚೇಸ್ ಮಾಡ್ಬೋದು.
ಹಾಗೆ ಈ ಆಫರ್ ಟೈಮಲ್ಲಿ ಸ್ಪೆಷಲ್ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಅವರು ಮಾಡಿದ್ದಾರೆ. ಮತ್ತು ಆ ದಿನ ಆಫರ್ ದಿನದಲ್ಲಿ ನೀವು 5,000ದ್ದು ಏನೇ ಐಟಮನ್ನು ಪರ್ಚೇಸ್ ಮಾಡಿದರೆ 1,000ದ್ದು ಗಿಫ್ಟ್ ವೌಚರ್ ಕೊಡ್ತಾರಂತ ಹೇಳಿದ್ದಾರೆ. ಹಾಗೆ ನನಗಂತೂ ಮತ್ತೊಮ್ಮೆ ಬರ್ಲಿಕ್ಕುಂಟು ಇಲ್ಲಿ ಹಳೆ ಮಿಕ್ಸಿ ಎಲ್ಲ ತಗೊಂಡು ಬಂದು, ನಂದೊಂದು ಹಳೆ ಸ್ಟವ್, ಮಿಕ್ಸಿ ಎಲ್ಲ ಇತ್ತು, ಅದನ್ನು ಕೊಟ್ಟು ಹೊಸತು ತೆಗಿಬೇಕಂತ ಇದ್ದೇನೆ. ಮತ್ತು ಇವತ್ತು ತಂದ ಪಾತ್ರೆಗೆ ನಾನೊಂದು ಮ್ಯಾಜಿಕ್ ಪಾಟನ್ನು ತಗೊಳ್ಬೇಕಂತ ಅಂದ್ಕೊಂಡಿದ್ದೇನೆ. ಅಂದರೆ ನಾನು ಅಸ್ತ್ರ ಒಲೆಯಲ್ಲಿ ಅಡುಗೆ ಮಾಡೋದಲ್ಲ, ಬಾಯ್ಲ್ಡ್ ರೈಸ್ ಬೇಯಲಿಕ್ಕೆ 1 ಗಂಟೆ ಬೇಕು. ಹಾಗೆ ಮ್ಯಾಜಿಕ್ ಪಾಟನ್ನು ತಗೊಂಡ್ರೆ ಅದರಲ್ಲಿ ಒಂದು ಅರ್ಧ ಗಂಟೆ ಬಾಯ್ಲ್ಡ್ ರೈಸನ್ನು ಬೇಯಿಸಿ ಒಲೆಯಲ್ಲಿ, ಮತ್ತೆ ಅದನ್ನು ಮ್ಯಾಜಿಕ್ ಪಾಟ್ ಒಳಗೆ ಹಾಕಿ ಒಂದು 2 ಗಂಟೆ ಇಟ್ಟರೆ ಬಾಯ್ಲ್ಡ್ ರೈಸ್ ರೆಡಿ ಆಗ್ತದೆ. ಇದರಿಂದ
ನನಗೆ ತುಂಬ ಗ್ಯಾಸ್ ಸೇವ್ ಆಗ್ತದೆ ಮತ್ತು ಕಟ್ಟಿಗೆ ಕೂಡ ಸೇವ್ ಆಗ್ತದೆ. ಅಂದರೆ ನಾನು ಜಾಸ್ತಿಯಾಗಿ ರೈಸ್ ಹೊರಗೆ ಕಟ್ಟಿಗೆಯಲ್ಲೇ ಮಾಡೋದು, ಹಾಗಾಗಿ ಕಟ್ಟಿಗೆ ಕೂಡ ತುಂಬ ಸೇವ್ ಆಗ್ತದಲ್ಲ. ಹಾಗೆ ಸೈಜ್ ಎಲ್ಲ ನೋಡ್ತಾ ಇದೆ ಯಾವುದು ಬೇಕು ಅಂತ ಹೇಳಿ. ಮತ್ತೆ ಇಲ್ಲಿ ನಿಮಗೆ ಬೇರೆ ಎಲ್ಲ ಐಟಮ್ ಸಿಗ್ತದೆ ಆಯಿತಾ. ನೋಡಿ, ಕಬ್ಬಿನದು ಪಾತ್ರೆ, ಕಬ್ಬಿನದು ಕಡಾಯಿ ನಾನು ರೆಸಿಪಿಗೆಲ್ಲ ಯೂಸ್ ಮಾಡ್ತೇನಲ್ಲ, ಇಲ್ಲಿಂದನೇ ನಾನು ಪರ್ಚೇಸ್ ಮಾಡಿರೋದು. ಹಾಗೆ ಈ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾರಲ್ಲ ಅಂಥ ಐಟಮ್ಸ್ ಕೂಡ ಇಲ್ಲಿ ಉಂಟು ನೋಡಿ. ಇದು ದೊಡ್ಡ ಸೈಜ್ ಇದು ಗ್ರೈಂಡರ್, ಮತ್ತು ಮನೆಗೆ ಯೂಸ್ ಮಾಡಲಿಕ್ಕೆ ಗ್ರೈಂಡರ್, ಇದೆಲ್ಲನೂ ಇಲ್ಲಿದೆ. ಹಾಗೆ ಎಲ್ಲ ವೆರೈಟಿಯ ಪಾತ್ರೆ ಉಂಟಾಯ್ತಾ. ಅದೊಂದು ಮೇಲೆ ನಿಮಗೆ ಕಡಾಯಿ ಕಾಣ್ತದೆ, ಅದು ನನ್ನ ಮನೆಯಲ್ಲಿ ಉಂಟು, ಅದು ಇಲ್ಲಿಂದನೇ ತೆಕ್ಕೊಂಡದ್ದು. ಗ್ಲಾಸ್ ಐಟಮ್ಸ್ ಉಂಟು, ಕ್ರೋಕರೀಸ್ ಮತ್ತು ಚಂದ ಚಂದ ಪ್ಲೇಟ್, ಬೌಲ್ಸ್ ಎಲ್ಲ ಉಂಟು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಕೂಡ. ಖಂಡಿತವಾಗಿಯೂ ಆಫರ್ ಇದ್ದಾಗ ಒಮ್ಮೆ ವಿಸಿಟ್ ಮಾಡಿ. ಆಗಸ್ಟ್ 30ರಿಂದ 8 ತಾರೀಕುವರೆಗೆ ಉಂಟು ಇದು ಆಫರ್. ಮಂಗಳೂರು, ಮೂಡುಬಿದ್ರೆ ಮತ್ತು ಕಿನ್ನಿಗೋಳಿ ಬ್ರಾಂಚಲ್ಲಿ ಮಾತ್ರ ಆಯಿತಾ.